ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಇವತ್ತು ಮ್ಯಾಚ್ ಡೇ ಗೇಮ್ ಅನ್ KKR ಅಂದರೆ ಕೋಲ್ಕತಾ ನೈಟ್ ರೈಡರ್ಸ್, ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ನ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದೆ. ಅದೇ ರೀತಿಯಾಗಿ win prediction, playing 11 analysis, ಇವತ್ತು ಯಾವ ಟೀಮ್ ವಿನ್ ಆದ ಅಡ್ವಾಂಟೇಜ್ ಹೆಚ್ಚಿದೆ, ಅದೇ ರೀತಿ ಪಂಜಾಬ್ ಕಿಂಗ್ಸ್ ವಿನ್ ಆದ ಯಾವ ಸ್ಲಾಟ್ಗೆ ಹೋಗಿ ಮುಟ್ಟತ್ತೆ, ಪಂಜಾಬ್ ಎಷ್ಟು ಕ್ರೂಷಲ್ ಆಗಿದೆ, ಅದೇ ರೀತಿ KKR ಯಾವ ರೀತಿ ಹೋಮ್ ಗ್ರೌಂಡಲ್ಲಿ ಸ್ಟ್ರಾಂಗ್ ಹಾಕೊಂಡಿದೆ, ಎಲ್ಲವನ್ನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಮೊದಲೇದಾಗಿ ಬರುವಂಥದ್ದಾದರೆ ಪಂಜಾಬ್ ಅದೇ ರೀತಿ KKR ಅಂತೂ ಸಿಕ್ಕಾಪಟ್ಟೆ ಡಾಮಿನೇಟ್ನ ಹೋಮ್ ಗ್ರೌಂಡಲ್ಲಿ ತೆಗೆದುಕೊಳ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ ಆಡಿರುವಂಥ 4ರಿಂದ 5 ಮ್ಯಾಚಸ್ಗಳಲ್ಲೂ ಕೂಡ ಅಷ್ಟು ಮ್ಯಾಚಸ್ಗಳನ್ನು ಸೋತ್ಕೊಂಡಿರೋದ್ರಿಂದ KKRನಲ್ಲಿ ಅಂದರೆ ಈಡನ್ ಗಾರ್ಡನ್ಸ್ನಲ್ಲಿ ಆಗ್ತಿರೋದ್ರಿಂದ ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್ ಅಂತ ಇರೋದಂತ ಹೌದು KKRಗೆ. ಆದ್ದರಿಂದ ಈಡನ್ ಗಾರ್ಡನ್ಸಲ್ಲಿ ಆಗ್ತಿರೋದ್ರಿಂದ ಅಲ್ಲಿಯ ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್, ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ನಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ದಾರೆ ಪ್ರಿಯಾಂಶ್ ಆರ್ಯ, ಪ್ರಭ್ಸಿಮ್ರನ್ ಸಿಂಗ್, ಶ್ರೇಯಸ್ ಅಯ್ಯರ್ ಅವರು ಸ್ಟಾರ್ಟಿಂಗ್ ಆಫ್ the ಮ್ಯಾಚಲ್ಲಿ ಒಳ್ಳೆ ಫಾರ್ಮಲ್ಲಿ ಇದ್ರು ಕೂಡ ಇವಾಗ ಒಂಚೂರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಬ್ಯಾಟಿಂಗಲ್ಲಿ ಆಟ ಆಡ್ತಿಲ್ಲ. ಅದಕ್ಕಾಗಿ ಪಂಜಾಬ್ ಕಿಂಗ್ಸ್ಗೆ ಸಿಕ್ಕಾಪಟ್ಟೆ ವೀಕ್ನೆಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವತ್ತು ಶ್ರೇಯಸ್ ಅಯ್ಯರ್ ಅವರು ಕೂಡ ಫಾರ್ಮ್ ಬರ್ತಾರೆ. ಅವ್ರದ್ರಲ್ಲಿ ಮತ್ತೆ ಅರ್ಷದೀಪ್ ಸಿಂಗ್ ಕೂಡ ಭರ್ಜರಿ ಫಾರ್ಮಲ್ಲಿ ಇರೋದ್ರಿಂದ ಬೌಲಿಂಗಲ್ಲಿ ಅರ್ಷದೀಪ್ ಸಿಂಗೇ ಮೇನ್, ಯುಜುವೇಂದ್ರ ಚಹಲ್ ಅದೇ ರೀತಿಯಾಗಿ ಶಶಾಂಕ್ ಸಿಂಗ್ ಅಂತ ಬೆಸ್ಟ್ ಫಿನಿಷರ್ ಇರೋದ್ರಿಂದ ನನ್ನ ಪ್ರಕಾರ ಅವ್ರ ಟೀಮು ಪಂಜಾಬ್ ಕಿಂಗ್ಸ್ ಟೀಮ್ ಕೂಡ ಸಖತ್ತಾಗಿ ಇದೆ. ಅದೇ ರೀತಿಯಾಗಿ ಇವಾಗ average first inning score Eden Gardens ಅಲ್ಲಿ ಆಗ್ತಿರೋದ್ರಿಂದ ಇಲ್ಲಿ ಹೆಚ್ಚಿನದಾಗಿ ಟಾಸ್ ವಿನ್ ಆದವರು ಹೆಚ್ಚಿನದಾಗಿ ಚೇಸಿಂಗ್ ಕಡೆ ಹೋಗೋದಂತ ಹೌದು. ಚೇಸಿಂಗ್ ಇಲ್ಲಿ ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದಾಗಿ ಟಾಸ್ ವಿನ್ ಆದವ್ರಿಗೆ. ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಅದೇ ರೀತಿ ಕೋಲ್ಕತ್ತಾ ಯಾವುದೇ ಕೂಡ ಟಾಸ್ ವಿನ್ ಆದ್ರೂ ಕೂಡ ನನ್ನ ಪ್ರಕಾರ KKR toss ಸೋತ್ರು ಅಥವಾ ವಿನ್ ಆದ್ರೂ ಕೂಡ ಅವ್ರಿಗಂತೂ ಚೇಸಿಂಗ್ ಕೂಡ ಆಗ್ತಾ ಇಲ್ಲ. ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ ಸ್ವಲ್ಪ ಅಡ್ವಾಂಟೇಜ್ ಇರ್ಬೋದು KKRಗೆ. ನನ್ನ ಪ್ರಕಾರ ಇವತ್ತಿನ ಟಾಸ್ ಯಾವ ಟೀಮ್ ವಿನ್ ಆಗುತ್ತೋ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋಗೋದಂತ ಹೌದು. ಈಡನ್ ಗಾರ್ಡನ್ಸ್ ಅಲ್ಲಿ ಆಗ್ತಿರೋದ್ರಿಂದ ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆ ಹೋದರೆ ಚೇಸಿಂಗ್ ಉತ್ತಮವಾಗಿದೆ. ಎಷ್ಟೇ ಟಾರ್ಗೆಟ್ ಇದ್ರೂ ಕೂಡ ಇಲ್ಲ ಟಾರ್ಗೆಟ್ ಆಗಲ್ಲ ಸ್ಟ್ಯಾಟ್ ಪ್ರಕಾರ ನೋಡ್ತಾ ಇದ್ದಾರೆ. ಆದರೆ ಈ ಬಾರಿ ಸೀಸನ್ನಲ್ಲಂತೂ 100% ಎಲ್ಲ ಚೇಸಿಂಗೇ ಹೆಚ್ಚಾಗ್ತಿರೋದ್ರಿಂದ ಈ IPL Tata IPLನಲ್ಲಿ ಸಿಕ್ಕಾಪಟ್ಟೆ ಚೇಸಿಂಗ್ಗಳೇ ಆಗ್ತಿದೆ. ನನ್ನ ಪ್ರಕಾರ ಚೇಸಿಂಗ್ 100% ಹೋಗೋದಂತೂ ಹೌದು ಟಾಸ್ ವಿನ್. ಇವಾಗ ಅಲ್ಲಿ ಸ್ಟ್ಯಾಟ್ ನೋಡ್ತಾ ಇದ್ರೆ ಪಂಜಾಬ್ ಕಿಂಗ್ಸ್ ಇವತ್ತೇನಾದ್ರು 6th ಸ್ಲಾಟಲ್ಲಿದೆ, ಅದು ಕೂಡ 10 ಪಾಯಿಂಟ್ಸ್ಗಳ ಮೂಲಕ. ಇವತ್ತೇನಾದ್ರು ವಿನ್ ಆದರೆ ಟಾಪ್ 4 ಬಂದ್ಬಿಟ್ಟತ್ತೆ ಅಂತಲೇ ಹೇಳ್ಬೋದಾಗಿದೆ ಪಂಜಾಬ್ ಕಿಂಗ್ಸ್. ನನ್ನ ಪ್ರಕಾರ ಇವತ್ತು ಪಂಜಾಬ್ ಸೋತ್ರೆ ನಮ್ಮ RCBಗೆಲ್ಲ ಅಡ್ವಾಂಟೇಜ್, ಕೆಳಗೆ ಬಾಟಮಲ್ಲಿರುವಂಥ ಅಂದರೆ KKR ಸ್ವಲ್ಪ 4 ಮ್ಯಾಚ್ ಏನು ವಿನ್ ಆಗಿದೆ, 4 ಮ್ಯಾಚ್ ಪಾಯಿಂಟ್ಸ್ಗಳಿರೋದ್ರಿಂದ ನನ್ನ ಪ್ರಕಾರ ಇವತ್ತು ಮ್ಯಾಚ್ ವಿನ್ ಆದರೆ ಟಾಪ್ 6ಗೆ ಏನೋ ನನ್ನ ಪ್ರಕಾರ KKR ಬರುತ್ತೆ. ಪಂಜಾಬ್ ಕಿಂಗ್ಸ್ ಮತ್ತು ಬಾಟಮ್ ಕಚ್ಕೊಂಡು ಬಿಡುತ್ತೆ ಅಂತಲೇ ಹೇಳ್ಬೋದು. ಕ್ವಾಲಿಫೈಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಪಂಜಾಬ್ ಕಿಂಗ್ಸ್ಗೆ. ಅದಕ್ಕಾಗಿ ಇವತ್ತು ಪಂಜಾಬ್ ಕಿಂಗ್ಸ್ಗೆ do or dare ಅಂದರೆ ವಿನ್ ಆಗಲೇಬೇಕು ಪಂಜಾಬ್ ಕಿಂಗ್ಸ್ ಕ್ವಾಲಿಫೈ ಆಗಲಿಕ್ಕೆ. ನನ್ನ ಪ್ರಕಾರ ವಿನ್ ಆಗತ್ತೆ, ಸ್ವಲ್ಪ ಟಫ್ ಅಂತೂ ಕೊಟ್ಟೆ ಕೊಡುತ್ತೆ. ನನ್ನ ಪ್ರಕಾರ ಪಂಜಾಬ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಇವಾಗ ಪ್ಲೇಯಿಂಗ್ 11 ಕಡೆ ಬಂದರೆ ಮೊದಲೇದಾಗಿ KKRದು ಪ್ಲೇಯಿಂಗ್ 11 ತೆಗೆದುಕೊಂಡ್ರೆ ಯಾವ ರೀತಿ ಇರ್ಬೋದು ಅಂತ ಕೇಳಿದ್ದೆ. ಎಸ್, ಮೋಯಿನಲ್ಲಿ ಅದೇ ರೀತಿ ಕ್ವಿಂಟನ್ ಡಿಕಾಕ್ ಅವರು ಓಪನಿಂಗ್ ಮಾಡ್ತಾರೆ. ಅಥವಾ ನನ್ನ ಪ್ರಕಾರ ಇವತ್ತು ಇವತ್ತು ಓಪನಿಂಗ್ ಆಗಿ ರಘುವಂಶಿ ಅವರು ನನ್ನ ಪ್ರಕಾರ ಬರ್ಬೋದು ಕ್ವಿಂಟನ್ ಡಿಕಾಕ್ ಜೊತೆಗೆ. ನಂಬರ್ 3ಯಲ್ಲಿ ಅಜಿಂಕ್ಯ ರಹಾನೆ, ನಂಬರ್ 4ಅಲ್ಲಿ ಮೊಯಿನ್ ಅಲಿ ಅವರು ಬರ್ಬೋದು, ನಂಬರ್ 5ಲ್ಲಿ ವೆಂಕಟೇಶ್ ಅಯ್ಯರ್, ನಂಬರ್ 6ಲ್ಲಿ ರಿಂಕು ಸಿಂಗ್, ನಂಬರ್ 7ತಲ್ಲಿ ಆಂಡ್ರೆ ರಸಲ್, ನಂಬರ್ 8ತಲ್ಲಿ ರಮಣದೀಪ್ ಸಿಂಗ್, ನಂಬರ್ 9ತಲ್ಲಿ ಸ್ಪೆನ್ಸರ್ ಜಾನ್ಸನ್, ವೈಭವ್ ಅರೋರಾ, ಹರ್ಷಿತ್ ರಾಣಾ, ವರುಣ್ ಚಕ್ರವರ್ತಿ. ಒಂಥರ ಇವ್ರದ್ದು ಪ್ಲೇಯಿಂಗ್ 11 ನೋಡ್ತಾ ಇದ್ರೆ KKRದು ಒಂಥರ ಖಡಕ್ ಹಾಕೊಂಡು ಒಂಥರ ಬ್ಯಾಟಿಂಗ್ ಡೆಪ್ತ್ ಸಿಕ್ಕಾಪಟ್ಟಿರುವಂಥ ಈ ಬಾರಿ ಟಾಟಾ IPL playing 11 ನೋಡ್ತಾ ಇವ್ರದ್ದೇ ಹೆಚ್ಚಿನದಾಗಿ ಡೆಪ್ತ್ ಇರುವಂಥ ಪ್ಲೇಯಿಂಗ್ 11 ಹಾಕೊಂಡಿದೆ. ಆದರೂ ಕೂಡ ಒಬ್ಬರಿಂದನೂ ಕೂಡ ಬೇಕಿರುವಂಥ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ. ಒಂದು ಅಜಿಂಕ್ಯ ರಹಾನೆ ಅವರು ಒಂದು ಫಾರ್ಮಲ್ ಬಿಟ್ಟರೆ ರಘುವಂಶಿ ಅವರು ಸ್ವಲ್ಪ ಫಾರ್ಮಲ್ ಇದ್ದಾರೆ ಹೌದು. ಆದರೆ ಇಲ್ಲಿ ವೆಂಕಟೇಶ್ ಅಯ್ಯರ್ ಇಲ್ಲ, ಆಂಡ್ರೆ ರಸಲ್ ಇಲ್ಲ, ರಮಣದೀಪ್ ಸಿಂಗ್ ಇಲ್ಲ, ರಿಂಕು ಸಿಂಗ್ ಇಲ್ಲ. ಒಂಥರ ಯಾರು ಕೂಡ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಒಬ್ಬರು ಕೂಡ ಪರ್ಫಾರ್ಮೆನ್ಸಲ್ಲಿ ಒಂಥರ ಖಡಕ್ ಹಾಕೊಂಡು ಯಾರು ಇಲ್ವೇ ಇಲ್ಲ KKR ಕಡೆ. ಅದಕ್ಕಾಗಿ KKRಗೆ ಇಲ್ಲಿ ಬ್ಯಾಕ್ ಫೈರ್ ಆಗ್ತಾ ಇರೋದು, ಸಿಕ್ಕಾಪಟ್ಟೆ ಬಾಟಮಲ್ಲಿ ಕೊಚ್ಕೊಂಡಿರೋದು. ಇವಾಗ ಪಂಜಾಬ್ ಕಿಂಗ್ಸ್ನ ಪ್ಲೇಯಿಂಗ್ 11 ಕಡೆ ಬಂದರೆ ಪ್ರಭ್ಸಿಮ್ರನ್ ಸಿಂಗ್ ಜೊತೆಗೆ ಪ್ರಿಯಾಂಶ್ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಯಲ್ಲಿ ಶ್ರೇಯಸ್ ಅಯ್ಯರ್, ನಂಬರ್ 4ಅಲ್ಲಿ ಮಾರ್ಕಸ್ ಸ್ಟಾಯ್ನಿಸ್, ನಂಬರ್ 5ಲ್ಲಿ ಶಶಾಂಕ್ ಸಿಂಗ್, ನಂಬರ್ 7ತಲ್ಲಿ ನೆಹಲ್ ವಧೇರ್ ಅವರು, Marco Jansen, Harpreet Brar, Lockie Ferguson, Arshdeep Singh, Yuzvendra Chahal. ಇದೊಂಥರ ಪಂಜಾಬ್ದು ಕೂಡ ಬೆಸ್ಟ್ ಇದೆ. ಒಂಥರ ಬ್ಯಾಟಿಂಗ್ ಅದೇ ರೀತಿ ಬೌಲಿಂಗ್ ಎರಡು ಕೂಡ ಖಡಕ್ ಹಾಕೊಂಡಿರೋದ್ರಿಂದ ಹೋಮ್ ಗ್ರೌಂಡಲ್ಲಿ ಆಗದೇ ಇರೋದ್ರಿಂದ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಹೆಚ್ಚಿನದಾಗಿ ಡಾಮಿನೇಟ್ ಮಾಡುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಇವತ್ತಿನ ವಿನ್ ಪ್ರಿಡಿಕ್ಷನ್ ಕಡೆ ನೀವು ಕೇಳೋದಾದರೆ ಪಂಜಾಬ್ ಕಿಂಗ್ಸ್ ಅದೇ ರೀತಿಯಾಗಿ KKRದು ನನ್ನ ಪ್ರಕಾರ ಇವತ್ತು ಪಂಜಾಬ್ ಕಿಂಗ್ಸ್ ಇವತ್ತಿನ ಮ್ಯಾಚ್ ವಿನ್ ಆಗತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಂಥರ ಖಡಕ್ ಹಾಕೊಂಡಿರೋ ಪ್ರಕಾರ ನೋಡ್ತಾರೆ ಪಂಜಾಬ್ ಕಿಂಗ್ಸ್ ಹೆಚ್ಚಿನದಾಗಿ ಅಡ್ವಾಂಟೇಜ್ ಇದೆ. ನಂಬ್ಲಿಕ್ಕೆ ಬರಲ್ಲ, KKR ಇವತ್ತೇನಾದರೂ ಎಕ್ಸ್ಟ್ರಾ ಏನಾದರೂ ಮಾಡ್ಕೊಂಡು ನನ್ನ ಪ್ರಕಾರ ವಿನ್ ಆದರೂ ವಿನ್ ಆಗ್ಬೋದು. ನನ್ನ ಪ್ರಕಾರ ಪಂಜಾಬೇ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು KKR ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ನ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ನೀವು ಚೆನ್ನಾಗಿ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.